BELAGAVI ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಹುಣಶಿಕಟ್ಟಿಯಲ್ಲಿ ಸನ್ ಸಾವಿರದ ಒಂಬೈನೂರ ತೊಂಬತ್ತೆರಡು ತೊಂಬತ್ಮೂರನೇ ಸಾಲಿನ ಎಸ್ಎಸ್ಎಲ್ಸಿ ಹಳೆಯ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಂದ ಗುರುವಂದನ ಕಾರ್ಯಕ್ರಮ ನಡೆಯಿತು. ಮೊದಲನೇದಾಗಿ ವಿದ್ಯಾರ್ಥಿಗಳಿಂದ ಪ್ರಾರ್ಥನೆಯ ಗೀತೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭ ಆಯಿತು. ನಂತರ ಸ್ವಾಗತ ಗೀತೆ, ನಂತರ ಸ್ವಾಗತ ಭಾಷಣ ಶ್ರೀ ಪ್ರಕಾಶ್ ಅಮಟೂರು ಇವರಿಂದ ನಡೆಯಿತು. ನಂತರ ಅತಿಥಿಗಳು ಹಾಗೂ ಗುರುಬಳಗದಿಂದ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಲಾಯಿತು.
ನಿಮ್ಮ ಕರೆಯುವೆವು ಬನ್ನಿ ಮುದದಿಂದ ಬಂದು ಜನರೇ. ಶುಭ ಕಾರ್ಯಕ್ಕಿಂದು ಶೋಭೆಯನ್ನು ತನ್ನಿ ಸ್ವಾಗತವು ಬನ್ನಿ ಸಭೆಗೆ. ಶುಭ ಕಾರ್ಯಕ್ಕಿಂದು ಶೋಭೆಯನ್ನು ತನ್ನಿ ಸ್ವಾಗತವು ಬನ್ನಿ ಸಭೆಗೆ. ಶಿರಬಾಗಿ ನಿಮ್ಮ ಕರೆಯುವೆವು ಬನ್ನಿ ಮುದದಿಂದ ಬಂದು ಜನರೇ. ಶಿರಬಾಗಿ ನಿಮ್ಮ ಕರೆಯುವೆವು ಬನ್ನಿ ಮುದದಿಂದ ಬಂದು ಜನರೇ. ಸುವಿಶಾಲ ಭವ್ಯ ಸಿರಿಗಂಧ ದಿವ್ಯಮಯ ಸಭೆಗೆ ಬನ್ನಿರೀಗ. ಸುವಿಶಾಲ ಭವ್ಯ ಸಿರಿಗಂಧ ದಿವ್ಯಮಯ ಸಭೆಗೆ ಬನ್ನಿರೀಗ. ಶುಭ ಕೋರಿ ಬನ್ನಿ ಗುರು ಹಿರಿಯರೆಲ್ಲ ಗುರು ವೃಂದದವರೇ ಬೇಗ. ಶುಭ ಕೋರಿ ಬನ್ನಿ ಗುರು ಹಿರಿಯರೆಲ್ಲ ಗುರು ವೃಂದದವರೇ ಬೇಗ. ಶಿರಬಾಗಿ ನಿಮ್ಮ ಕರೆಯುವೆವು ಬನ್ನಿ ಮುದದಿಂದ ಬಂದು ಜನರೇ.
ಪ್ರಾಸ್ತಾವಿಕವಾಗಿ ಶ್ರೀ ಪಿ ವಿ ಹಾರೋಗೋಪ ಸರ್ ಮಾತನಾಡಿದ ನಂತರ ತಮ್ಮ ನೆಚ್ಚಿನ ಗುರುಗಳಿಗೆ ಸತ್ಕಾರ ಕಾರ್ಯಕ್ರಮ ನಡೆಸಲಾಯಿತು. ಕೊನೆಯದಾಗಿ ಶ್ರೀ ಪರಮಪೂಜ್ಯ ಶ್ರೀ ಚನ್ನಬಸವ ದೇವರು ಬೆಳಕಿ ಅವರೊಳ್ಳಿ ಮಠ ಇವರಿಂದ ವಿದ್ಯಾರ್ಥಿಗಳಿಗೆ ಸಂಸ್ಕಾರದ ಬಗ್ಗೆ ಹಿತನುಡಿದೊಂದಿಗೆ ಆಶೀರ್ವಚನ ನೀಡಿದ್ರು.
ನಮಗೆ ಜ್ಞಾನದಾತರು ಅವರೆಲ್ಲ ಈ ವೇದಿಕೆ ಮೇಲೆ ಇವತ್ತು ನೋಡುವುದು ನಮಗೊಂದು ಸೌಭಾಗ್ಯ. ಆದ್ರೆ ಅವ್ರ ಮುಂದೆ ನಾವು ನಿಂತು ಮಾತಾಡಕ, ಶಾಲೆಯಲ್ಲಿ ಮಕ್ಕಳ ಮುಂದೆ ನಿಂತು ಮಾತಾಡ್ತೇವೆ ಕರೆ, ಇಲ್ಲಿ ಮಾತಾಡಕ ನಮಗೆ ಧೈರ್ಯ ಸಾಲವತ್ತು. ಆ ಅಂತ ಒಂದು ಅವರನ್ನ ಗುರು ವಂದನೆ ಮಾಡುವಂತ ಒಂದು ಅಮೋಘವಾದ ಕಾರ್ಯಕ್ರಮ, ಒಂದು ಶುಭ ಕಾರ್ಯಕ್ರಮ. ಇಲ್ಲಿ ಬಂದಂತ ಎಲ್ಲ ನಮಗೆ ಕಲಿಸಿದಂತ ಗುರುಗಳಿಗೆ ನಮ್ಮ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡುತ್ತಾ, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದಂಥ ಮಠದ ಅಪ್ಪಾಜಿ ಅವರಿಗೂ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಜೊತೆಗೆ ಈ ವಾ ಈ ಊರಿನ ನಾಯಕರಾದಂಥ ಶ್ರೀಯುತ ಮಕಾಶಿ ಅವರು ಹಾಗೂ ಶ್ರೀಯುತ ಹೊಳಿ ಅವರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ಕಾರ್ಯಕ್ರಮ ಈ ರೀತಿಯಾಗಿ ಈ ಘಟ್ಟಕ್ಕೆ ತಲುಪಬೇಕಾದ್ರೆ ಈ ಮೂಲವಾಗಿ ನಮ್ಮ ಸಹೋದರಿಯರು ಇವರ ಕಾರಣ.
ಈ ಕಾರ್ಯಕ್ರಮದ ಅಧ್ಯಕ್ಷರಾದ ಶಾಲೆಯ ಉಪ ಪ್ರಾಂಶುಪಾಲರಾದ ಶ್ರೀಮತಿ ಎಲ್ಎಚ್ ಮದನೂರ ಮೇಡಂ ಉಪಸ್ಥಿತರಿದ್ದರು. ಮುಖ್ಯ ಅತಿಥಿಗಳಾದ ಎಸ್ಡಿಎಂಸಿ ಉಪಾಧ್ಯಕ್ಷರು ಹಾಗೂ ಬಸವರಾಜ ಶಂಕರಪ್ಪ ಹೊಳಿ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಸವರಾಜ ಚನ್ನಬಸಪ್ಪ ಮೋಕಾಶಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನ ಶ್ರೀ ಎಂಬಿ ಕುಂಬಾರ ಸರ್ ಹಾಗೂ ಕುಮಾರಿ ಅಂಬಿಕಾ ಹಂಚಿನಮನಿ, ಶ್ರೀಮತಿ ಸುಪ್ರಿಯಾ ಕುರನಿ ಮಾಡಿದ್ರು.
ಈ ಒಂದು ಅತಿ ಒಂದು ಗುರುವಂದನಾ ಕಾರ್ಯಕ್ರಮ ಅತಿ ಒಂದು ಶ್ಲಾಘನೀಯವಾದಂಥ ಒಂದು ಕಾರ್ಯಕ್ರಮ. ಯಾಕಂದರೆ ಮೊದಲಿನ ಒಂದು ಗುರುಕುಲ ಪದ್ಧತಿಯಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇತ್ತು. ಈಗ ಅದು ವಿರಳ. ಆ ಒಂದು ಕಾರ್ಯಕ್ರಮವನ್ನು ಏನು ಈ ತೊಂಬತ್ತೆರಡು ತೊಂಬತ್ಮೂರನೇ ಸಾಲಿನ ವಿದ್ಯಾರ್ಥಿ ವೃಂದ ಎಲ್ಲ ಕೂಡಿಕೊಂಡು ಈ ಒಂದು ಕಾರ್ಯ
ಸತ್ಕಾರವನ್ನು ಸ್ವೀಕರಿಸಿಕೊಂಡಿರ್ತಕ್ಕಂಥ ಎಲ್ಲ ನನ್ನ ಅವರಿವರೆನ್ನದೆ ಗುರು ಬಳಗಕ್ಕೂ ಭಕ್ತಿಯ ಶರಣ ಶರಣಾರ್ಥಿಗಳನ್ನು ತಿಳಿಸಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜನ ಮಕರ್ಷಿ ಅವರು ಹಾಗೂ ಈ ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜನ ಹೊಳೆಯವರಿಗೆ, ಎಲ್ಲ ಹಳೆಯ ವಿದ್ಯಾರ್ಥಿ ಸಂಘದ ಶರಣ ಸದ್ಭಕ್ತರಿಗೆ ಹಾಗೂ ತಂದೆ ಶರಣ ತಾಯಿಗಳಿಗೆ, ಸಹೋದರ ಸಹೋದರಿಯರಿಗೆ ಹಾಗೂ ಇಲ್ಲಿವರೆಗೆ ನಿರೂಪಣೆಯನ್ನು ಮಾಡಿರ್ತಕ್ಕಂಥ ನನ್ನ ಗುರು ಬಳಗಕ್ಕೂ ಗುರುಮಾತೆಯರಿಗೂ ಭಕ್ತಿಯ ಶರಣು ಶರಣು ಶರಣಾರ್ಥಿ.
ಕಲ್ಲಪ್ಪಜ್ಜನವರ ಪುಣ್ಯಕ್ಷೇತ್ರ, ಪವಿತ್ರ ನದಿ ಕೂಡ ಹರಿಯುವಂತಹ ಪುಣ್ಯಕ್ಷೇತ್ರ. ಶರಣ ಸಂಸ್ಕೃತಿಯ ಆದರ್ಶದಲ್ಲಿ ಇಲ್ಲಿ ನೆಲೆಸಿ ಇಲ್ಲಿ ಜನರಿಗೆ ಸರ್ವ ಸಿದ್ಧಿಯನ್ನು ಪ್ರಾಪ್ತಿ ಮಾಡಿದಂಥ ರುದ್ರಮುನಿಗಳ ಪವಿತ್ರ ಸ್ಥಳ. ಇಂಥ ವೇದಿಕೆಯಲ್ಲಿ ಆಗಲೇ ನಾವು ಮಾರ್ಗದರ್ಶಕರಾಗಿ
ಚಿಕ್ಕೋಡಿ ತಾಲೂಕಿನ ಅಂಕಲಿಯಲ್ಲಿ ಏಪ್ರಿಲ್ ಹದಿಮೂರನೇ ತಾರೀಕು ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ಜನಿಸಿ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಸ್ವಗ್ರಾಮದಲ್ಲಿ ಮುಗಿಸಿ ಕಾಲೇಜು ಶಿಕ್ಷಣವನ್ನ ಚಿಕ್ಕೋಡಿಯಲ್ಲಿ ಮುಗಿಸಿದ ನಂತರ ತಮ್ಮ ಸೇವಾ ವೃತ್ತಿಯನ್ನ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಸರ್ಕಾರಿ ಪ್ರೌಢಶಾಲೆ.
ಜೂನ್ ಒಂದನೇ ತಾರೀಕು ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಜನಿಸಿದವರು. ಇವರ ಮೂಲ ಊರು ತುರ್ಕರಸಿಗೆಹಳ್ಳಿ. ಪ್ರಾಥಮಿಕ ಶಿಕ್ಷಣವನ್ನ ಸ್ವಗ್ರಾಮ ತುರ್ಕರಸಿಗೆಹಳ್ಳಿ ಶಿಕ್ಷಣ ಮುಗಿಸಿ, ಅದೇ ರೀತಿ ಪ್ರೌಢ ಶಿಕ್ಷಣವನ್ನ ರಾಜಾ ಲಕ್ಕಮೂಡ ಸರದೇಸಾಯಿ ಪ್ರೌಢಶಾಲೆ ಧಾರವಾಡದಲ್ಲಿ ತಮ್ಮ ಶಿಕ್ಷಣ. ಗದಿಮ ಗದಿಗೆಮ್ಮ ನೇಗಿನಾಳ್ ಅವರು ವೇದಿಕೆ ಮೇಲೆ ಬರಬೇಕು. ಶ್ರೀ ಆರ್ ಬಿ ನೇಸರ್ಗಿ ಗುರುಗಳು ಎಲ್ಲದವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಶಮಿನಾ ಮುನವಳ್ಳಿ ಅವರು ದಯವಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾಗಿ ವಿನಂತಿ. ಮತ್ತೊಮ್ಮೆ ಮಗದೊಮ್ಮೆ ಶಮಿನಾ ಮುನವಳ್ಳಿ ಅವರು ಬೇಗನೆ ಬರಬೇಕು. ಶ್ರೀ ಏನಿಗೆ ಮಠ ಗುರುಗಳಿಗೆ ಗುರುವಂದನೆಯನ್ನ ಸಲ್ಲಿಸಲಿಕ್ಕೆ ಈಗಾಗಲೇ ಕರೆದ ಹೆಸರು ಕರೆದಂತಹ ಎಲ್ಲ ಹಳೆಯ ವಿದ್ಯಾರ್ಥಿಗಳು ದಯವಿಟ್ಟು ಅವರನ್ನ ಸನ್ಮಾನಿಸಬೇಕು. ಉನ್ನತ ಮಟ್ಟದಲ್ಲಿ ತರುವಲ್ಲಿ ಇಬ್ಬರು ಮಹನೀಯರ ಪಾತ್ರ ಬಹಳ ಮುಖ್ಯವಾಗಿದೆ. ಇಬ್ಬರೂ ಸಹ ಮಾಜಿ.
ಒಂದು ನಿಮಿಷ ರೀ. ಹಾಂ, ಇಲ್ಲ ಇಲ್ಲ ತಡ್ರಿ ಒಂದು. ಹಾಂ ಹಾಂ ಈ ಕಡೆ ನೋಡ್ರಿ, ಎಲ್ಲರೂ ಈ ಕಡೆ ನೋಡ್ರಿ. ಸರಿ, ಆಯ್ತು. ತಗೋ. ಒಂದೇ ಸೆಕೆಂಡ್ ರೀ, ಫೋನ್ ತಪ್ಪು.
ಈ ಇಬ್ಬರು ಮಹನೀಯರು ಕೆಪಿಎಸ್ ವಿಭಾಗಕ್ಕೆ ಬಹಳಷ್ಟು ಸಹಕಾರ. ಕಲ್ಮೇಶ್ ಎತ್ತಿನಮನಿಯವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ದಯವಿಟ್ಟು ಕಲ್ಮೇಶ್ ಎತ್ತಿನಮನಿಯವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ.